A.I.M.I.M ಪಕ್ಷದ ಕಾರ್ಯಕರ್ತರ ಸಭೆ ಶಿಗ್ಗಾಂವ್ ನಿಸಾರ್ ಅಹಮದ್ ಗುಜರಾತಿ ಶಾದಿ ಹಾಲ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯನ್ನ ಉದ್ದೇಶಿಸಿ ರಾಜ್ಯಾಧ್ಯಕ್ಷರಾದಂತಹ ಲತೀಫ್ ಖಾನ್ ಪಠಾಣ್ ಮಾತನಾಡಿ, ದೇಶದಾದ್ಯಂತ A.I.M.I.M ಪಕ್ಷದ ಸಂಸ್ಥಾಪಕರಾದಂತಹ ಅಸಾದುದ್ದೀನ್ ಓವೈಸಿ ಆದೇಶದ ಮೇರೆಗೆ ಇವತ್ತಿನ ದಿನ ಶಿಗ್ಗಾಂವ್ ಪಟ್ಟಣಕ್ಕೆ ಆಗಮಿಸಿದ್ದೇನೆ. ಶಿಗ್ಗಾಂವ್ ಸವನೂರು ಉಪಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯನ್ನ ಕಣಕ್ಕಿಳಿಸಲು ಮುಂಜಾಗ್ರತಾ ಕ್ರಮವಾಗಿ ಕಾರ್ಯಕರ್ತರ ಸಭೆಯನ್ನ ಕರೆಯಲಾಗಿದೆ ಎಂದು ತಿಳಿಸಿದರು. ಸವನೂರು ಪಟ್ಟಣದ ಪ್ರಬಲ ಅಭ್ಯರ್ಥಿಯಾದಂತಹ ಡಾಕ್ಟರ್ ಸಿದ್ದಿಕಿ ಅವರು ಮಾತನಾಡಿ, ನಾನು A.I.M.I.M ಪಕ್ಷದಲ್ಲಿ ಸುಮಾರು 10 ವರ್ಷ ನಿಷ್ಠಾವಂತ ಕಾರ್ಯಕರ್ತನಾಗಿ ಪಕ್ಷದ ಬಲವರ್ಧನೆಗೆ ದುಡಿದಿದ್ದೇನೆ. ಹೀಗಾಗಿ ನನಗೆ ಟಿಕೆಟ್ ಸಿಗುವ ವಿಶ್ವಾಸವಿದೆ. ಒಂದು ವೇಳೆ ರಾಜ್ಯದ ನಾಯಕರು ನನ್ನನ್ನು ಗುರುತಿಸಿ ಟಿಕೆಟ್ ನೀಡಿದರೆ 100ಕ್ಕೆ 100 ನನ್ನ ಗೆಲುವು ಶತಸಿದ್ಧ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದಂತಹ ಲತೀಫ್ ಖಾನ್ ಪಠಾಣ್, ರಾಜ್ಯ ಕಮಿಟಿ ಸದಸ್ಯರಾದ ರಾಕೇಶ್ ಬಸವರಾಜ್, ಶಿವಮೊಗ್ಗ ಜಿಲ್ಲಾ ಅಧ್ಯಕ್ಷರಾದಂತಹ ಅಬ್ದುಲ್ ನವೀದ್, ಧಾರವಾಡ ಜಿಲ್ಲಾ ಅಧ್ಯಕ್ಷರಾದ ನಜೀರ್ ಅಹಮದ್, ಶಿಗ್ಗಾಂವ್ ಸವನೂರು ಪ್ರಬಲ ಅಭ್ಯರ್ಥಿ ಎಎಸ್ ಡಾಕ್ಟರ್ ಸಿದ್ದಿಕಿ, ಶಿಗ್ಗಾಂವ್ ತಾಲೂಕು ಅಧ್ಯಕ್ಷರಾದಂತಹ ಅಲ್ತಾಫ್ ದುಖಂದಾರ್, ಶಿಗ್ಗಾಂವ್ ತಾಲೂಕು ಪ್ರಧಾನ ಕಾರ್ಯದರ್ಶಿ ಎಂಡಿ ಜಾಫರ್, ಹುಬ್ಬಳ್ಳಿ ಸಿಟಿ ಅಧ್ಯಕ್ಷರಾದ ದಾದಾಪೀರ್ ಬೆಟಗೇರಿ, ಶಿಗ್ಗಾವಿ ಪಟ್ಟಣದ ಅಧ್ಯಕ್ಷರಾದ ಗುಲಾಂ ಅಲಿ ಮಲ್ಲೂರು, ಶಿಗ್ಗಾಂವ್ ಪಟ್ಟಣದ ಉಪಾಧ್ಯಕ್ಷರಾದಂತಹ ದಾವಲ್ ಮಲ್ಲಿಕ್ ಚೋಪ್ದಾರ್, ಇನ್ನೂ ಅನೇಕರು ಉಪಸ್ಥಿತರಿದ್ದರು. ಶಾರುಖ್ ಖಾನ್ ಮೇಲ್ಮೂರಿ, ಜೀವನದ ನೆರಳು ನ್ಯೂಸ್, ಶಿಗ್ಗಾಂವ್.
ಈಗಾಗಲೇ ನಮ್ಮ ಶಿಗ್ಗಾಂವಿ ಸಿಟಿ ಪ್ರೆಸಿಡೆಂಟ್ ಗುಲಾಮ್ ಅಲಿ ಮಲ್ಲೂರವರಾಗಲಿ, ಅವ್ರ ಜೊತೆಗಿರುವಂಥ ಪೂರ್ತಿ ಟೀಮು, ದಾವಲ್ ಸಾಹಬ್ ಆಗಲಿ, ಈಗಾಗಲೇ ಸಾಕಷ್ಟು ಇಲ್ಲೇ ನಮ್ಮ ಮೆಂಬರ್ಶಿಪ್ ಡ್ರೈವನ್ನು ಮಾಡಿದ್ದಾರೆ, ಬೂತ್ ವೈಸ್ ಕಮಿಟಿಯವ್ರಿಗೂ ಮಾಡಿದ್ದಾರೆ. ನಾವು ಬರೇ ಇದು MLA constitution ಅಷ್ಟೇ ವಿಚಾರದಲ್ಲಿ ಇಟ್ಟಿಲ್ಲ. ಮುಂಬರುವ ನಗರ ಪಾಲಿಕೆ, ಪುರಸಭೆ ಮತ್ತು ಜಿಲ್ಲಾ ಪಂಚಾಯತು, ಗ್ರಾಮ ಪಂಚಾಯತು ಎಲ್ಲ ಇಲೆಕ್ಷನವನ್ನು ಫೈಟ್ ಮಾಡುವಂಥ ಉದ್ದೇಶ ಇಟ್ಟುಕೊಂಡೇ ನಾವು ಇಲ್ಲೇ ನಮ್ಮ ಕೆಲಸ ಮಾಡ್ತೀವಿ.
ಸರ್, ಇವರು ನಿಮಗೆ ಗೊತ್ತಿರ್ಬೋದು, ಶೌಕತ್ ಅಲಿ ಬಂಕಾಪುರ್ ಅಂತ. ನಿಮ್ಮ ಪಕ್ಷದ ಬಗ್ಗೆ ಯೂಟ್ಯೂಬ್ನಾಗ ನಾವು ಭಾಳ ಗಮನಿಸ್ತೀವಿ, ಭಾಳ ಒಂದು ಹೋರಾಡ್ತಾರೆ ಅವರು.
ಹೌದು.
ಅವರು ಇವತ್ತೇ ಆಗಮಿಸಿ
ಅವ್ರದ್ದು ಆಕ್ಸಿಡೆಂಟ್ ಆಗಿದೆ, ಅವ್ರಿಗೆ ಆರಾಮಿಲ್ಲ, ಅವರು ಅಡ್ಮಿಟ್ ಇದ್ದಾರೆ.
ಭೇಟಿಯಾಗಿ ಸರ್ ನೀವು ಅವ್ರಿಗೆ?
ಇಲ್ಲ, ಈಗ ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು. ನಿನ್ನೇನು ಆಗಿದೆ ಅವ್ರದ್ದು, ನಿನ್ನೆ ಮೊನ್ನೆ 2 ದಿವಸ.
ಈಗ ನೀವು ಫಂಕ್ಷನ್ ಮುಗಿಸ್ಕೊಂಡು ಅವ್ರು ಆಸ್ಪತ್ರೆಗೆ ಹೋಗಿ ಭೇಟಿ ಆಗ್ತೀರಿ?
ಇಲ್ಲ, ಅವ್ರ ಮನೆಯಲ್ಲಿದ್ದಾರೆ, ಇಲ್ಲ ಆಸ್ಪತ್ರೆ ಇದ್ದಾರೆ.
ಭೇಟಿ ಆಗ್ತೀರಿ, ಭೇಟಿ ಆಗ್ತೀರಿ. ಇವರು ನಿಮ್ಮ ನಗರಸಭೆ
ಇಲ್ಲ, ಸಿಟಿ
ಸಿಟಿ ನೀವು?
ಉಪಾಧ್ಯಕ್ಷ.
ಹಾಂ, ಅಧ್ಯಕ್ಷರ ಈಗ ಎಲ್ಲರ ಮುಂದೆ ಗಮನಿಸ್ಬಿಟ್ಟು ನಮ್ಗೆ ಹೇಳ್ಯಾರು. ನೀವು ಒಟ್ಟು ಪಕ್ಷ ಸಂಘಟನೆ
ಸಂಘಟನೆ ಮಾಡುವಂಥ ಕಾರ್ಯ ಮಾಡ್ತಾ ಇದ್ದಾರೆ. ಧನ್ಯವಾದ.